ಓಕೆ ಸರ್, ಅಲ್ಲಿ ಒಬ್ರು ಪೇಷಂಟ್ ಇದ್ರು, ಅವ್ರದ್ದು 35 ಇಯರ್ಸ್ ಆಗಿದೆ. ಸ್ಪರ್ಮ್ ಕೌಂಟ್ ಕಮ್ಮಿ ಇದೆ ಸರ್. ಹಂಗಾಗಿ ಅವರಿಗೆ ಬಾಳ ವರ್ಷದಿಂದ ಮಕ್ಕಳೇ ಇಲ್ಲ. ಸೊ ಅದಕ್ಕೆ ಏನಾದ್ರು ಹಿಂಗ
ಏನ್ ಮಾಡೋದೇನಿಲ್ಲ, ಏನಿಲ್ಲ.
ಇದನ್ನ ಮಾಡಿ.
You have to raise wind, humidity, cold. Systematic ಆಗಿ ಹೇಳ್ತೀವಿ, ಜಸ್ಟ್ ಅಪ್ಕಮಿಂಗ್ ಕ್ಲಾಸಸ್ ಅಲ್ಲಿ ಬರುತ್ತೆ. ಏನೋ ತಿಂದ್ರೆ ಆಗ್ಬಿಡುತ್ತೆ, ಇದಾಗ್ಬಿಡುತ್ತೆ, ಶಾರ್ಟ್ ಕಟ್ ಏನಿಲ್ಲಮ್ಮ. ಸೊ
ಅಂಡ್ ಫಸ್ಟ್ ಅವರು ಆಲ್ಕೋಹಾಲ್ ಕನ್ಸಂಪ್ಷನ್ ಬಹಳ ಮಾಡ್ತಿದ್ರಂತೆ ಸರ್.
ಬಹಳ ಮಾಡಿದ್ರೆ ಲಿವರ್ ಕೋಲ್ಡ್ ಆಗಿದೆ.
ಈಗ 3 ಟು 4 ಇಯರ್ಸ್ ಆಯ್ತು.
ಬಹಳ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಿದ್ರೆ ಅಂದ್ರೆ ಲಿವರ್ ಕೋಲ್ಡ್ ಆಗಿದೆ, ಅದರಿಂದ ಕಿಡ್ನಿ ಕೋಲ್ಡ್ ಆಗಿರುತ್ತೆ. ಸೊ the essence down ಆಗಿರುತ್ತೆ.
Okay sir, K3 point
press ಮಾಡಿ ನೋಡಿ, ಬೆನಿಫಿಟ್ ಆದ್ರೆ ಒಳ್ಳೇದು, ಇಲ್ಲಾಂದ್ರೆ ಲಾಜಿಕಲಿ
ಅದನ್ನ ಮಾಡಿದೀನಿ ಸರ್, ಅಲ್ಲಿ ನೋವಿದೆ ಅಂತ ಹೇಳಿದ್ರು ಅವರು. ಸೊ ಅದನ್ನೇ ಕಂಟಿನ್ಯೂ ಮಾಡ್ಲಾ?
ಅದನ್ನ ಹಂಗ್ ಕಂಟಿನ್ಯೂ ಮಾಡಕ್ಕಾಗಲ್ಲ. ಬೇಕಾದ್ರೆ 3 ವಾರ ಮಾಡಿ.
ಅಂದ್ರೆ ಅದೇ 3 ದಿನ ಆಯ್ತಲ್ಲ.
ಅಲ್ಲ, 3 ವಾರ, ವಾರಕ್ಕೊಂದ್ಸತಿ 3 ವಾರ ಮಾಡಿ. Let's see the latest. Okay, ಎಲ್ರಿಗೆ ಹೇಳೋದೇನಂದ್ರೆ, ಯಾವುದೇ ಕಾಯಿಲೆನ ಯಾವುದೋ ಒಂದು ಪಾಯಿಂಟ್ ಕೊಟ್ಟು ಕ್ಲಿಯರ್ ಮಾಡ್ತೀರ ಅನ್ನೋದು ಆಗಲ್ಲ. It is a systematic study. ನೋಡಿ, ಸ್ಪರ್ಮ್ ಕೌಂಟ್ ಕಮ್ಮಿ ಆಗಿದೆ ಅಂದ್ರೆ kidney yin and yang deficiency ಆಗಿರುತ್ತೆ. ಅದೇ ಯಾಕೆ ಕಮ್ಮಿ ಆಗಿದೆ ಅಂದ್ರೆ ಸ್ಟಮಕ್ ಚಿ ಡಿಫಿಷಿಯನ್ಸಿ ಇರುತ್ತೆ. ಸ್ಟಮಕ್ ಚಿ ಡಿಫಿಷಿಯನ್ಸಿ ಯಾಕಿದೆ ಅಂತಂದ್ರೆ ಲಿವರ್ ವಿಂಡ್ ಕಮ್ಮಿ ಇರುತ್ತೆ. So like that one to one link ಇರುತ್ತೆ. ಸೊ ನೀ ಸಪ್ತಧಾತು ಹೇಳ್ತೀನಲ್ಲ, ರಸ, ರಕ್ತ, ಮಾಂಸ, ಅಸ್ಥಿ, ಮಜ್ಜೆ, ಶುಕ್ರ. ಶುಕ್ರನೇ ಕಮ್ಮಿ ಆಗಿದೆ ಅಂದ್ರೆ 7 ಎಲಿಮೆಂಟ್ ಡಿಸ್ಟರ್ಬ್ ಆಗಿದೆ ಅಂತ. ಇವಾಗ ಫಸ್ಟ್ನೇದೇ ರಸಧಾತು ತೊಂದರೆ ಆಗಿದೆ ಅಂದ್ರೆ ಸ್ಟಮಕ್ ಅಲ್ಲೇ ಲಿವರ್ ಅಲ್ಲೇ ಒಂದು ಪಾಯಿಂಟ್ ಕೊಟ್ಟು ರೆಡಿ ಮಾಡ್ಬೋದು. ಇಲ್ಲ ಬ್ಲಡ್ ಕಮ್ಮಿ ಆಗಿದೆ ಅನ್ಕೊಳ್ಳಿ, ಸೊ ಅದನ್ನು ಒಂದು ಸ್ಟಮಕ್ ಪಾಯಿಂಟ್, ಸ್ಪ್ಲೀನ್ ಪಾಯಿಂಟ್ ಕೊಟ್ಟು ರೆಡಿ ಮಾಡ್ಬೋದು. ಈ ಹೈಯರ್ ಎಲಿಮೆಂಟ್ ಹೋದಂಗೆಲ್ಲ ಕಾಂಪ್ಲೆಕ್ಸಿಟಿ ಜಾಸ್ತಿ. ಬೋನ್ ಡೆನ್ಸಿಟಿ ಕಮ್ಮಿ ಆಗಿದೆ, ಇಲ್ಲ ಕೊಲೆಸ್ಟ್ರಾಲ್ ಆಗಿದೆ, ಇಲ್ಲ ಮಸಲ್ಸ್ ವೀಕ್ ಆಗಿದೆ. ಸೊ it's higher elements ಅಲ್ವಾ. ರಸ ರಕ್ತ ಬೇಸಿಕ್ ಎಲಿಮೆಂಟ್, ಅದಾದ್ಮೇಲೆ ಮಸಲ್, ಫ್ಯಾಟ್, ಬೋನ್. ಸೊ ಹಾಗಾಗಿ ಮ್ಯಾಜಿಕ್ ಅಂತೂ ಆಗಲ್ಲ. ಬಟ್ ಈ ಎಲ್ರಿಗೂ ನಾನು ಹೇಳೋದೇನಂದ್ರೆ, ಒಂದು ಕ್ಲಾಸ್ ಮಿಸ್ ಆಗದೆ ಸಿಸ್ಟಮೆಟಿಕ್ ಆಗಿ TM ಕ್ಲಾಸನ್ನ ಫಾಲೋ ಅಪ್ ಮಾಡಿ, ನೋಟ್ ಡೌನ್ ಮಾಡಿ, ರಿಪೀಟೆಡ್ ವಿಡಿಯೋ ಮಾಡಿ. ನೀವು ಕೇಳೋ ಎಲ್ಲ ಕ್ವಶನ್ನು ಇನ್ನೊಬ್ರು ಯಾರೋ ಕೇಳಿರ್ತಾರೆ, ನಾನು ಕ್ಲಾಸಲ್ಲಿ ಹೇಳಿರ್ತೀನಿ, ಇನ್ನೊಬ್ರಿಗೆ ಸಾಲ್ವ್ ಆಗಿರುತ್ತೆ. ಓಕೆ, ಅದನ್ನು ಎಂಡ್ ಟು ಎಂಡ್ ನೀವು ತಿಳ್ಕೊಂಡು ಮೂವ್ ಆಗಿ. ಓಕೆ, ಇನ್ನೊಂದು ಫೋನ್ ಮಾಡ್ಬಿಟ್ಟು ಕೇಳ್ತಾರೆ, ನನಗೊಂದು ಪಾಯಿಂಟ್ ಕೊಟ್ಬಿಡಿ ಏನೋ ಆಗ್ಬಿಡುತ್ತೆ ಅಂತ. ನೀವೇ ಜಸ್ಟ್ ನನ್ನ ಪ್ಲೇಸಲ್ಲಿ ಕೂತ್ಕೊಂಡೆ ನೀವು ಯೋಚನೆ ಮಾಡಿ, ಏನೋ ಪಾಯಿಂಟ್ ಕೊಟ್ಟು ಏನೋ ಮ್ಯಾಜಿಕ್ ಮಾಡೋಕ್ಕಾಗತ್ತಾ?
ನಿಮ್ಮನ್ನು ನೋಡ್ಬೇಕು ತಾನೆ, ನಿಮ್ಮ ಜೊತೆ ಮಾತಾಡಬೇಕು, ಪಲ್ಸ್ ನೋಡಬೇಕು, ಟಂಗ್ ನೋಡಬೇಕು, ಏನು ಸಿಂಪ್ಟಮ್ ಹೆಚ್ಚು ಕಡಿಮೆ ಯಾಕಾಗಿದೆ, ಯಾವುದೋ ಒಂದು ಪಾಯಿಂಟ್ ಕೊಡ್ತೀವಿ, ಆದ್ಮೇಲೆ ಆ ಪಾಯಿಂಟನ್ನ ಅಬ್ಸರ್ವ್ ಮಾಡ್ತೀವಿ, ರೈಸ್ ಆಗಿದೆನಾ, ಫಾಲ್ ಆಗಿದೆನಾ, ಬೆಟರ್ ಆಗಿದ್ದಾನ, ಇಲ್ಲ ಸಿಂಪ್ಟಮ್ಸ್ ಇನ್ನೂ ಜಾಸ್ತಿ ಆಗಿದೆನಾ, ಅದ್ರ ಮೇಲೆ ನೆಕ್ಸ್ಟ್ ಅನಾಲಿಸಿಸ್ ಮಾಡ್ತೀವಿ. ಹಾಗಾಗಿ ತುಂಬಾ ಇದು ಪ್ರೋಸೆಸ್ ಇನ್ವಾಲ್ವ್ ಆಗಿದೆ. ಇದನ್ನ ಒಂದು ಸಿಸ್ಟಮೆಟಿಕ್ ಕೇಳಬೇಕು ಅಂತಾನೆ ನಾವು ಮಾರ್ಚ್ 13ನೇ ತಾರೀಕು ಕ್ಲಾಸ್ ಇದೆ. ನೀವು ಜಾಯಿನ್ ಆಗಿ ಯಾರಿಗೆ ಸ್ಪರ್ಮ್ ಕೌಂಟ್ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದೀರೋ, ಇಲ್ಲ ಲೋವರ್ ಬ್ಯಾಕ್ ಇಶ್ಯೂಸ್ ಇದೆ, ಸಯಾಟಿಕಾ ಇಶ್ಯೂಸ್ ಇದೆ ಅಂದ್ರೆ ಅವರೆಲ್ರಿಗೂ ಹೇಳಿ. It's not big amount. ಇವತ್ತು ನಾರ್ಮಲಿ ಒಂದು ಚಿಕ್ಕ ಕೋರ್ಸ್ ಮಾಡೋರೆ 10,000 20,000 ಚಾರ್ಜ್ ಮಾಡ್ತಾರೆ. ನಾವು ಇಷ್ಟು ದೊಡ್ಡ ಕೋರ್ಸನ್ನ ತುಂಬ ಕಡಿಮೆ ಪ್ರೈಸಲ್ಲಿ ಇದು ಮಾಡ್ತಾ ಇದೀವಿ. ಈ 5 ದಿನದ ಕ್ಲಾಸಲ್ಲಿ ಎಂಡ್ ಟು ಎಂಡ್ ಅನಾಲಿಸಿಸ್ ತಗೋತೀವಿ. ಅಂದ್ರೆ ಸ್ಪರ್ಮ್ ಕ್ರಿಯೇಟ್ ಆಗ್ಬೇಕಂದ್ರೆ ಫುಡ್ಡಲ್ಲಿ ಏನು ತೊಂದರೆ ಆಗಿರುತ್ತೆ, ಆ ಫುಡ್ಡಲ್ಲಿ ವೇರಿಯೇಷನ್ ಆಗ್ಬೇಕಂದ್ರೆ ನಿಮ್ಮ ಬೇರೆ ಎಲಿಮೆಂಟ್ಸ್ ಅಲ್ಲಿ ಏನೇನು ತೊಂದರೆ ಇರುತ್ತೆ. ಅದಕ್ಕೆ ಈ ಕ್ಲಾಸದ ಟೈಟಲ್, ನೆಕ್ಸ್ಟ್ ಕಮಿಂಗ್ ಕ್ಲಾಸ್ ಟೈಟಲ್ಲೇ ನೋಡಿ, the relation between your digestion, lower back and maleFertility. So ನಿಮ್ಮ ಸ್ಪರ್ಮ್ ಕೌಂಟ್ ವೇರಿಯೇಷನ್ನು, ನಿಮ್ಮ ಸೊಂಟ ಮತ್ತು ನಿಮ್ಮ ಡೈಜೆಷನ್, ಆ ರಿಲೇಷನ್ ತಗೊಂಡು ಅವ್ರಿಗೆ food, colour therapy plus auricular therapy ತುಂಬ ಅದ್ಭುತವಾಗಿ ವರ್ಕ್ ಆಗುತ್ತೆ. Auricular therapy plus acupuncture points, ಇದೆಲ್ಲವುದು end to end analysis ಇರುತ್ತೆ 5 ದಿವಸದ ಕ್ಲಾಸಲ್ಲಿ, ಮಾರ್ಚ್ 13ರಿಂದ 17ರ ತನಕ. ಇನ್ನು ಬೇಕಾದರೆ 1 or 2 hours ಇದು ಕ್ಲಾಸ್ ಎಕ್ಸ್ಟೆಂಡ್ ಮಾಡ್ತೀವಿ. ಅವ್ರಿಗೆ ಜಾಯ್ನ್ ಆಗಿ ಕೇಳಿ, ಯಾಕಂದರೆ ನಾನಿವತ್ತು 10 ನಿಮಿಷದಲ್ಲಿ ಏನೋ ಹೇಳ್ಬೋದು, ನೀವು ಅದರಲ್ಲಿ ಇನ್ನೊಂದು ಸ್ವಲ್ಪ ಹೇಳ್ತೀರ, ಅವರಿಗೆ ಅರ್ಥ ಆಗೋದು ಇನ್ನೂ ಚೂರು ಇರುತ್ತೆ. They won't believe completely. Instead of that, ನೀನು ಕೇಳಿರೋ ಪ್ರಾಬ್ಲಮ್ಗೊಂದು ವರ್ಕ್ಶಾಪೇ ನಡೀತಾ ಇದೆ, ಇದೇನು ಮತ್ತೆ ಮತ್ತೆ ನಡೆಯೋದಲ್ಲ, ವರ್ಷ 2 ವರ್ಷಕ್ಕೊಂದ್ಸತಿ ಆಗುತ್ತೆ. Let them join. Okay, join ಆಗಲಿ. ಅಲ್ಲಿ ಅವ್ರು ಏನು ಮಿಸ್ಟೇಕ್ ಮಾಡಿರ್ತಾರೆ ಅದನ್ನು ಯಾವ ಥರ ಕರೆಕ್ಷನ್ ಮಾಡ್ಕೊಳೋದು, ಏನೇನು ಮಾಡೋದಂತ ಎಂಡ್ ಟು ಎಂಡ್ ಹೇಳ್ತೀವಿ. ಓಕೆ, ಈ ಸತಿ ಜೂಮ್ದು ಲಿಮಿಟೇಷನ್ 300 ಇರೋದ್ರಿಂದ 300 ಮೆಂಬರ್ಸ್ ಇರುತ್ತೆ limitation. Of course first preference TM students ನಮಗೆ, ಯಾಕಂದರೆ ನೀವು ಕಲ್ತ್ರೆ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ. ಸೊ ಮಾರ್ಚ್ 13 ಇರೋದ್ರಿಂದ ಆದಷ್ಟು ಬೇಗ ಜಾಯಿನ್ ಆಗಿ. ನಿಮಗೆ ಆಲ್ಮೋಸ್ಟ್ ತುಂಬ ಕಡಿಮೆ ಫೀಸ್ ಇರುತ್ತೆ, ಬೇರೆಯವರೆಲ್ಲ 2800 ಇಂದ ಜಾಯಿನ್ ಆಗ್ತಾರೆ. TM ಸ್ಟೂಡೆಂಟ್ಸ್ಗೆ 1500 ರುಪೀಸ್ ಇರುತ್ತೆ. ಇವತ್ತೆಷ್ಟು ಆಲ್ಮೋಸ್ಟ್ 27, ಇನ್ನೊಂದು ವಾರ ಟೈಮ್ ಇದೆ, ಆದಷ್ಟು ಬೇಗ ಜಾಯಿನ್ ಆಗಿ ಗಂಗಾಧರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಆ ಎಂಟೈರ್ ಸ್ಪೈನಲ್ ಕಾರ್ಡ್ ಇಶ್ಯೂಸ್, ಅದು ಸರ್ವೈಕಲ್ ಸ್ಪಾಂಡಿಲಿಸಿಸ್ ಇರ್ಬೋದು, ಲಂಬರ್ ಸ್ಪಾಂಡಿಲಿಸಿಸ್ ಇರ್ಬೋದು, ಟೇಲ್ ಬೋನ್ ಪೇನ್ ಇರ್ಬೋದು, ಸಯಾಟಿಕಾ ಇರ್ಬೋದು, ಅದೆಲ್ಲದು including your digestion disorders plus maleFertility, ಅಂದರೆ ಎರೆಕ್ಷನ್ ಡಿಫಿಷಿಯನ್ಸಿ ಇರ್ಬೋದು, ಸ್ಪರ್ಮ್ ಕೌಂಟು, ವೇರಿಯೇಷನ್ನು ಮತ್ತು ಪ್ರಿಮೆಚೂರ್ ಎಜಾಕ್ಯುಲೇಷನ್ನು, ಸೊ ಸುಮಾರು libido, so lack of sexual interest, ಇಲ್ಲಾಂದ್ರೆ ಕೆಲವ್ರಿಗೆ ಹೈಪರ್ ಸೆಕ್ಸುವಾಲಿಟಿ ಇರುತ್ತೆ, ಪದೇ ಪದೇ ಸೆಕ್ಷುವಲ್ ಥಾಟ್ಸು, ಡ್ರೀಮ್ಸ್ ಬರ್ತಾ ಇರುತ್ತೆ. ಅದೆಲ್ಲವುದು ರ್ಯಾಂಡಮ್ ಆಗಿ ಆಗೋದಲ್ಲ. There is a reason, there is a deficiency or excess. ಅದನ್ನ ತಿಳ್ಕೊಂಡು ನೀವು ಆ್ಯಕ್ಟ್ ಮಾಡಿದಾಗ ವಿತಿನ್ ಫ್ಯೂ ವೀಕ್ಸಲ್ಲಿ ಅದ್ಭುತವಾದ ರಿಸಲ್ಟ್ಸನ್ನು ನೀವು ನೋಡ್ಬೋದು. ಸರಿನಾ? ಸೊ ಮಾರ್ಚ್ 13ನೇ ತಾರೀಕು ಭೇಟಿಯಾಗೋಣ ಈ ರಿಲೇಟೆಡ್ ಕ್ವಶನ್ಸಿಗೆ. ಅಲ್ಲಿ ನಿಮ್ಮ ಎಲ್ಲ ಕ್ವಶನ್ಸಿಗೂ ಆನ್ಸರ್ ಇರುತ್ತೆ. ಸರಿನಾ? Thank you very much. ಸಿಗೋಣ, ಬಾಯ್.